ನಮಸ್ತೆ ಎಲ್ಲರಿಗೂ. ಶ್ರೀ ಸಿದ್ದೇಶ್ವರ ಸಹಕಾರಿ ಬ್ಯಾಂಕ್ ವಿಜಯಪುರ ಇವರ ಬ್ಯಾಂಕಿನಲ್ಲಿ ನೇಮಕಾತಿ ಅಧಿಸೂಚನೆ ಹೊರಡಿಸಿರ್ತಾರೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಕೊನೆಯ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾಯಂಕಾಲ ಐದು ಗಂಟೆ ಒಳಗಾಗಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ಬೋದು. ವೆಬ್ಸೈಟ್ ಅಡ್ರೆಸ್ ಕೂಡ ಇಲ್ಲಿ ತೋರಿಸಿರ್ತಾರೆ, S S bank Vijayapura dot com. ಈ ವೆಬ್ಸೈಟ್ನಲ್ಲಿ ಹೋಗಿ ನೇಮಕಾತಿಗೆ ಸಂಬಂಧಪಟ್ಟ ಎಲ್ಲ ವಿವರ ನೋಡ್ಬೋದು ಮತ್ತು ಅರ್ಜಿನೂ ಸಲ್ಲಿಸ್ಬೋದು. ನೇಮಕಾತಿ ವಿವರನೂ ಇಲ್ಲಿ ನಾನು ತೋರಿಸ್ತಿದ್ದೇನೆ ನೋಡಿ. ಪ್ರಧಾನ ವ್ಯವಸ್ಥಾಪಕರು ಒಂದು ಹುದ್ದೆ, ಇದರ ವೇತನ ಶ್ರೇಣಿನೂ ಮುಂದ್ಗಡೆ ನೋಡ್ಬೋದು, ನಲವತ್ತ್ನಾಲ್ಕು ಸಾವಿರದ ಏಳ್ನೂರ ಐವತ್ತರಿಂದ ಅರವತ್ತು ಸಾವಿರದ ಆರುನೂರು. ವ್ಯವಸ್ಥಾಪಕರು ಒಂದು ಹುದ್ದೆ, ಹಿರಿಯ ವ್ಯವಸ್ಥಾಪಕರು ಹನ್ನೊಂದು ಹುದ್ದೆ, ಕಂಪ್ಯೂಟರ್ ಇಂಜಿನಿಯರ್ ಒಂದು ಹುದ್ದೆ, ಕಿರಿಯ ವ್ಯವಸ್ಥಾಪಕರು ನಾಲ್ಕು ಹುದ್ದೆ, ಹಿರಿಯ ಸಹಾಯಕರು ಹದಿಮೂರು ಹುದ್ದೆ, ಕಿರಿಯ ಸಹಾಯಕರು ಹನ್ನೊಂದು ಹುದ್ದೆ, ಅಟೆಂಡರ್ ಐದು ಮತ್ತು ವಾಹನ ಚಾಲಕ ಒಂದು. ಈ ಥರ ಎಲ್ಲ ಹುದ್ದೆಗಳ ವಿವರ ನೀಡಿದ್ದಾರೆ. ಮತ್ತು ಇವು ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿದ ನಂತರ ಇದಕ್ಕೆ ಲಿಖಿತ ಪರೀಕ್ಷೆಯನ್ನು ಕೂಡ ನಡೆಸ್ತಾರೆ. ಪರೀಕ್ಷೆ ವಿವರ ಒಟ್ಟು ಎರಡುನೂರು ಅಂಕಗಳ ಪರೀಕ್ಷೆಯನ್ನು ನಡೆಸುತ್ತಾರೆ. ಅದರಲ್ಲಿ ಕನ್ನಡ ಭಾಷೆ ಸಂಬಂಧಪಟ್ಟಂತೆ ನಲವತ್ತು ಅಂಕ, ಮತ್ತು ಇಂಗ್ಲೀಷ್ ಭಾಷೆ ಮೂವತ್ತು ಅಂಕ, ಸಾಮಾನ್ಯ ಜ್ಞಾನ ಮೂವತ್ತು ಅಂಕ ಹಾಗೂ ಸಹಕಾರ ಮತ್ತು ಬ್ಯಾಂಕಿಂಗ್ಗೆ ಸಂಬಂಧಪಟ್ಟಂತೆ ನೂರು ಅಂಕ, ಒಟ್ಟು ಎರಡು ನೂರು ಅಂಕಗಳ ಪರೀಕ್ಷೆಯನ್ನು ಕೂಡ ನಡೆಸ್ತಾರೆ. ಯಾರ್ಯಾರು ಉದ್ಯೋಗಾಕಾಂಕ್ಷಿಗಳಿದ್ದೀರಿ ಅವರು ಅರ್ಜಿ ಸಲ್ಲಿಸಿ.